Tecno Pop 8 6,499 ರೂಪಾಯಿ ಅನ್ನೋ ಒಂದು ಪ್ರೈಸ್ ರೇಂಜ್ ಅಲ್ಲಿ ಬರುವಂತಹ ಒಂದು ಬಜೆಟ್ ಸೆಗ್ಮೆಂಟ್ ನ ಸ್ಮಾರ್ಟ್ ಫೋನ್ ಆಗಿದೆ. ಸೊ ಹಾಗಾದ್ರೆ ಇದನ್ನ ಅನ್ಬಾಕ್ಸ್ ಮಾಡಿ ಪ್ರಾಡಕ್ಟ್ ನೋಡಕ್ ಹೇಗಿದೆ, ಇದರ ಕ್ವಾಲಿಟಿ ಏನು, ಸ್ಪೆಸಿಫಿಕೇಶನ್ಸ್ ಏನು ಎಲ್ಲದನ್ನು ನೋಡೋಣ. ಸೊ ವಿಡಿಯೋನ ಫುಲ್ ಆಗಿ ನೋಡಿ. ನಮ್ಮ ಕೈಯಲ್ಲಿರೋದು Tecno Pop 8 4GB RAM 64GB variant ಇಂದು. ಇದರಲ್ಲಿ 4GB RAM plus 4GB extended RAM support ಕೂಡ ಕೊಟ್ಟಿದ್ದಾರೆ. ಸೊ ಟೋಟಲ್ 8GB ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಇದನ್ನ ಅನ್ಬಾಕ್ಸ್ ಮಾಡಿ ಪ್ರಾಡಕ್ಟ್ ಹೇಗಿದೆ ಅಂತ ನೋಡೋಣ. ಸೊ ಈ ಒಂದು ಸ್ಮಾರ್ಟ್ ಫೋನ್ ನ ಸ್ಪೆಕ್ಸ್ ಎಲ್ಲ ಇದರಲ್ಲಿ ಹಾಕಿದ್ದಾರೆ. ಡೈನಾಮಿಕ್ ಪೋರ್ಟ್ ಸಪೋರ್ಟ್ ಇದೆ. 90 ಹರ್ಟ್ಸ್ ರಿಫ್ರೆಶ್ ರೇಟ್ ಇರುವ ಒಂದು ಡಿಸ್ಪ್ಲೇ, 6.6 ಇಂಚ್ ನ ಒಂದು ಹೋಲ್ ಸ್ಕ್ರೀನ್ ಅನ್ನ ಕೊಟ್ಟಿದ್ದಾರೆ ಮತ್ತು ಲಾರ್ಜ್ ಸ್ಟೋರೇಜ್ ಅನ್ನ ನೋಡ್ಕೊಬಹುದು ಈ ಒಂದು ಬಜೆಟ್ ನಲ್ಲಿ. ಮತ್ತು ಡ್ಯುಯಲ್ ಸ್ಪೀಕರ್ ಅನ್ನ ಕೊಟ್ಟಿದ್ದಾರೆ. So DTS surrounding sound effect ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. And also side mounted fingerprint sensor ಅನ್ನ ಕೊಡ್ತಿದ್ದಾರೆ. 5000 mAh ನ ಬ್ಯಾಟರಿನ ಜೊತೆಗೆ ಬರ್ತಾ ಇದೆ. ಸ್ಮಾರ್ಟ್ ಫೋನ್ ಅನ್ನ ನೋಡೋದಾದ್ರೆ ಈ ರೀತಿಯಾದ ಒಂದು ಡಿಸೈನ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ನೋಡಕ್ಕೆ ತುಂಬಾನೇ ಚೆನ್ನಾಗಿದೆ. ಸೊ ಡ್ಯುಯಲ್ ಕ್ಯಾಮ್ರಾ ಆಗಿದೆ. ಆಲ್ಸೋ ಇದೊಂದು ಫ್ಲಾಶ್ ಲೈಟ್ ಆಗಿದೆ. ಇನ್ನು ಬಾಕ್ಸ್ ನಲ್ಲಿ ಒಂದು ಯೂಸರ್ ಮ್ಯಾನುವಲ್, ಒಂದು warranty card, transparent TPU case, so quality ಚೆನ್ನಾಗಿದೆ. ಸಿಮ್ ಎಜೆಕ್ಟಿಂಗ್ ಪಿನ್, 10 what ನ ಚಾರ್ಜಿಂಗ್ ಅಡಾಪ್ಟರ್, ಟೈಪ್ ಸಿ ನ ಚಾರ್ಜಿಂಗ್ ಕೇಬಲ್ ಅನ್ನ ನೋಡ್ಕೋಬಹುದು. ಸ್ಮಾರ್ಟ್ ಫೋನ್ ನ ಓವರ್ ವ್ಯೂ ಅಂತ ನೋಡೋದಾದ್ರೆ 6.6 ಇಂಚ್ ನ ಒಂದು HD+ display ನ ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಪಂಚ್ ಹೋಲ್ ಕ್ಯಾಮ್ರಾನ ನೋಡ್ಕೋಬಹುದು. ಅಂಡ್ ಇದರಲ್ಲಿ ನೋಡೋದಾದ್ರೆ ಬೆಸಲ್ಸ್ ಎಲ್ಲ ಸ್ವಲ್ಪ ಕಡಿಮೆನೇ ಇದೆ. Then right side ನೋಡೋದಾದ್ರೆ ವಾಲ್ಯೂಮ್ ಕೀಸ್ ಗಳನ್ನ ಕೊಟ್ಟಿದ್ದಾರೆ. ಪವರ್ ಬಟನ್ ಹಾಗೂ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಅನ್ನು ನಾವು ನೋಡ್ಕೋಬಹುದು. ಬಾಟಮ್ ನಲ್ಲಿ 3.5 mm ನ ಆಡಿಯೋ ಜಾಕ್ ಸಪೋರ್ಟ್, ಒಂದು ಮೈಕ್ರೋಫೋನ್, ಟೈಪ್ ಸಿ ನ ಚಾರ್ಜಿಂಗ್ ಪೋರ್ಟ್, ಬಾಟಮ್ ಅಲ್ಲಿ ಒಂದು ಸ್ಪೀಕರ್ ಅನ್ನ ನೋಡ್ಕೋಬಹುದು ಮತ್ತು ಮೇಲೆ ಟಾಪ್ ಅಲ್ಲಿ ಒಂದು ಸ್ಪೀಕರ್ ಅನ್ನ ನೋಡ್ಕೋಬಹುದು. ಲೆಫ್ಟ್ ಅಲ್ಲಿ ಸಿಮ್ ಟ್ರೇ ಇದೆ. ಇದರಲ್ಲಿ ನಾವು ಎರಡು ಸಿಮ್ ಕಾರ್ಡ್ ಮತ್ತು ಒಂದು ಮೆಮೊರಿ ಕಾರ್ಡ್ ಅನ್ನ ಹಾಕೋಬಹುದು. ಎರಡು ಸಿಮ್ ಕೂಡ 4G ಅನ್ನ ಸಪೋರ್ಟ್ ಮಾಡುತ್ತೆ. ಅಂಡ್ ಬ್ಯಾಕ್ ಸೈಡ್ ನೋಡೋದಾದ್ರೆ ಸೊ ಇದೊಂದು ಪ್ಲಾಸ್ಟಿಕ್ ಬಾಡಿದಾಗಿದ್ದು, ಸೊ ಈ ರೀತಿಯಾದ ಒಂದು ಮ್ಯಾಟ್ ಫಿನಿಶಿಂಗ್ ಅನ್ನ ನಾವು ನೋಡ್ಕೊಬಹುದು. ಸೊ ಡಿಸೈನ್ ನೋಡಕ್ಕೆ ತುಂಬಾನೇ ಚೆನ್ನಾಗಿದೆ. ಬ್ಯಾಕ್ ಕ್ಯಾಮ್ರಾ ಅಂತ ನೋಡೋದಾದ್ರೆ 12 ಮೆಗಾ ಪಿಕ್ಸೆಲ್ ನ ಡ್ಯುಯಲ್ ಕ್ಯಾಮ್ರಾ ಸೆನ್ಸರ್ ಅನ್ನ ಕೊಟ್ಟಿದ್ದಾರೆ ಹಾಗೂ ಫ್ರಂಟ್ 8 ಮೆಗಾ ಪಿಕ್ಸೆಲ್ ನ ಕ್ಯಾಮ್ರಾನ ಕೊಟ್ಟಿದ್ದಾರೆ. ಇನ್ನು ಇದರ ಬೇರೆ ಸ್ಪೆಸಿಫಿಕೇಶನ್ಸ್ ಅಂತ ನೋಡೋದಾದ್ರೆ ಇದರಲ್ಲಿ ಯೂನಿಸಾಕ್ ನ T606 ನ ಒಂದು ಆಕ್ಟೋಕೋರ್ ಪ್ರೊಸೆಸರ್ ಅನ್ನ ಯೂಸ್ ಮಾಡಿದ್ದಾರೆ. ಸೊ ಈ ಒಂದು ಬಜೆಟ್ ನಲ್ಲಿ ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಹಾಗೂ ಇದು iOS 13 ನ ಜೊತೆಗೆ ಬರ್ತಾ ಇದೆ, ಆಂಡ್ರಾಯ್ಡ್ 13 ಗೋ ಎಡಿಷನ್ ನ ಬೇಸ್ ಮೇಲೆ. ಸೊ ಹ್ಯಾಂಗ್ ಏನೋ ಇಲ್ದೇನೆ ತುಂಬಾನೇ ಈಸಿಯಾಗಿ ವರ್ಕ್ ಆಗುತ್ತೆ. 5000 mAh ನ ಬ್ಯಾಟರಿಯನ್ನ ಕೊಟ್ಟಿದ್ದಾರೆ. ಸೊ ಆರಾಮಾಗಿ 2 ದಿನ ಯೂಸ್ ಮಾಡ್ಕೊಬಹುದು. 10 ವಾಟ್ ನ ಚಾರ್ಜಿಂಗ್ ನ ಜೊತೆಗೆ ಬರ್ತಾ ಇದೆ. ಇದರಲ್ಲಿ ಡೈನಮಿಕ್ ಪೋರ್ಟ್ ಸಪೋರ್ಟ್ ಕೂಡ ಇದೆ. So back side camera samples ಎಲ್ಲ ನೀವು ನೋಡ್ಕೊಬಹುದು. ಸೊ ಈ ರೀತಿ ಹಾಕಿದರೆ ಹಾಗೂ ಫ್ರಂಟ್ ಕ್ಯಾಮ್ರಾನ ಕ್ಯಾಮ್ರಾ ಸ್ಯಾಂಪಲ್ಸ್ ಎಲ್ಲ ನೀವು ಇಲ್ಲಿ ಸ್ಕ್ರೀನ್ ನಲ್ಲಿ ನೋಡ್ಕೊಬಹುದು.
ಸೊ ನೀವೇನಾದರೂ ಒಂದು 6,000 ರೂಪಾಯಿ ರೇಂಜ್ನಲ್ಲಿ ಮನೆಯಲ್ಲಿ ಯಾರಿಗಾದ್ರೂ ಅಪ್ಪ ಅಮ್ಮಂಗೆ ಅಥವಾ ಅಜ್ಜ ಅಜ್ಜಿಗೆ ಸ್ಮಾರ್ಟ್ ಫೋನ್ಸ್ ಎಲ್ಲ ಕೊಡಿಸ್ಬೇಕು, ಒಂದು ನಾರ್ಮಲ್ ಯೂಸೇಜ್ಗೆ ಒಂದು ಸೆಕೆಂಡರಿ ಸ್ಮಾರ್ಟ್ ಫೋನ್ ಬೇಕು ಅಂದರೆ, ಸೊ ಈ ಒಂದು ಸ್ಮಾರ್ಟ್ ಫೋನನ್ನು ತಗೋಬಹುದು ಆರಾಮಾಗಿ. ಸೊ ಇದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸೊ ಅಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನೀವು Kannada tech ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. Thank you for watching and Jai Hind.